ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಿಮ್ಮೊಂದಿಗೆ Lemon grass ಅಥವಾ ನಿಂಬೆ ಹುಲ್ಲು ಅಂತ ಕರೆಯಲಾಗುವಂತಹ ಒಂದು ಔಷಧೀಯ ಗುಣವಿರುವಂತಹ ಹಾಗೆ ಸುಗಂಧ ದ್ರವ್ಯಗಳ ತಯಾರಿಕೆಯಲ್ಲಿ ಉಪಯೋಗಿಸುವ ಈ ಸಸ್ಯದ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳೋಕೆ ನಿಮ್ಮೊಂದಿಗಿದ್ದೇನೆ. ನಾನು ಡಾಕ್ಟರ್ ಸನ್ಮತಿ ನಾಯ್ಕ ATS, ವಿಜ್ಞಾನಿ, ತೋಟಗಾರಿಕೆ, ICAR ಕೃಷಿ ವಿಜ್ಞಾನ ಕೇಂದ್ರ, ಕಲಬುರಗಿ, UAS Raichur. ಮೊದಲನೇದಾಗಿ Lemon grass ಅಥವಾ ನಿಂಬೆ ಹುಲ್ಲು. ವೈಜ್ಞಾನಿಕವಾಗಿ ಇದನ್ನ ಸಿಂಬೋಪೋಗನ್ ಸ್ಪೀಶೀಸ್ ಅಂತ ಹೇಳ್ತೇವೆ. ಇದರಲ್ಲಿ ಸಿಂಬೋಪೋಗನ್ ಫ್ಲೆಕ್ಸಿಯೋಸಸ್ ಹಾಗೂ ಸಿಂಬೋಪೋಗನ್ ಸಿಟ್ರೇಟಸ್ ಎಂಬ ವಿವಿಧವಾದಂತಹ ಸಸ್ಯಗಳು ಜಾತಿ ಇದ್ದಾವೆ. ಇದು ಪೋಯೇಸಿಯೆ ಎಂಬ ಒಂದು ಸಸ್ಯ ಕುಟುಂಬಕ್ಕೆ ಸೇರಿದೆ. ಪೋಯೇಸಿ ಅಂತ ಅಂದ್ರೆ ನಾವು ಬೆಳೆಯುವಂತಹ ಅಕ್ಕಿ, ಇದು ಕೂಡ ಪೋಯೇಸಿ ಸಸ್ಯ ಕುಟುಂಬಕ್ಕೆ ಸೇರಿದೆ. ಇದರ ಏನು ಮಾರ್ಫಾಲಜಿ ಅಥವಾ ಈ ಸಸ್ಯ ನೋಡಲು ಕೂಡ ಅಥವಾ ಇದರ ಎಲೆಗಳು ಕೂಡ ಅದೇ ರೀತಿ ಇರ್ತವೆ. ಹಾಗೆ ಇದರಲ್ಲಿ ನಾವು ಎಲೆಯನ್ನ ಉಪಯೋಗಿಸ್ತೇವೆ. ನಂತರ ಇದರಲ್ಲಿ ಸಿಟ್ರಾಲ್, ಜೆರೆನಿಯಾಲ್, ಸಿಟ್ರೋನೆಲಾಲ್ ಎಂಬುವಂತಹ ಒಂದು ಸಸ್ಯ ಸಂಯುಕ್ತಗಳಿದ್ದಾವೆ. ಇದನ್ನು ನಾವು ಸ್ನಾಯು ಸೆಳೆತ ಹಾಗೂ ರಕ್ತದೊತ್ತಡ ನಿವಾರಣೆ ಹಾಗೂ ನೋವು ನಿವಾರಕ ತೈಲಗಳಲ್ಲಿ ಕೂಡ ಉಪಯೋಗಿಸ್ತೀವಿ. ಅದಲ್ಲದೆ ಅರೋಮಾ ಥೆರಪಿ ಅಂತ ಹೇಳ್ತೀವಿ ಅಲ್ವಾ, ಸೊ ನಮ್ಮಲ್ಲಿರುವಂತಹ ಏನು ಸ್ಟ್ರೆಸ್ ಲೆವೆಲ್ನ ಕಡಿಮೆ ಮಾಡೋದಕ್ಕೆ ಈ ಅರೋಮಾ ಥೆರಪಿ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ತುಂಬಾ ಪಾಪ್ಯುಲರ್ ಆಗ್ತಾ ಇದೆ. ಅದರಲ್ಲೂ ಕೂಡ ಇದರ ಎಣ್ಣೆಯನ್ನ ನಾವು ಬಳಸ್ತೀವಿ. ನಂತರ ಇದರ ಉತ್ಪಾದನೆಗೆ ಮಣ್ಣು ಮತ್ತು ಹವಾಮಾನ. ಮಧ್ಯಮ ಫಲವತ್ತಾದ ಮಣ್ಣು ಇದ್ರೂ ಕೂಡ ಇದರಲ್ಲಿ ಸ್ವಲ್ಪನೇ ನೀರಾವರಿ ಕೊಟ್ಟು ಕೂಡ ನಾವು ಇದನ್ನ ಚೆನ್ನಾಗಿ ಬೆಳಿಬಹುದು. ಅಲ್ಲದೆ ನಾವು ಉಪಯೋಗಿಸುವಂತಹ ಮಣ್ಣು ನೀರು ಚೆನ್ನಾಗಿ ಬಸಿದು ಹೋಗುವಂತಹ ಮರಳು ಮಿಶ್ರಿತ ಲೋ ಮಣ್ಣಿನಲ್ಲಿ ಚೆನ್ನಾಗಿ ಬೆಳೆಯುತ್ತೆ. ಅದಲ್ಲದೆ ಇದು ಒಂದು ಉಷ್ಣವಲಯ ಹಾಗೂ ಉಪೋಷ್ಣ ವಲಯದ ಒಂದು ಬೆಳೆ. ಇದಕ್ಕೆ ಒಂದು ಬೆಚ್ಚಗಿನ ಆರ್ದ್ರ ವಾತಾವರಣ ಮತ್ತೆ ಸಾಕಷ್ಟು ಬಿಸಿಲು ಇದ್ರೂ ಕೂಡ ಚೆನ್ನಾಗಿ ಬೆಳೆಯುತ್ತೆ. ಅದಲ್ಲದೆ ಇದರ ಉತ್ತಮವಾದ ಬೆಳವಣಿಗೆ 20ರಿಂದ 30 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಇದರಲ್ಲಿ ಚೆನ್ನಾಗಿ ಬೆಳೆಯುತ್ತೆ ಅಂತ ಬಹಳಷ್ಟು ವೈಜ್ಞಾನಿಕ ಸ್ಟಡೀಸ್ಗಳಲ್ಲಿ ಎಲ್ಲ ಹೇಳಿದ್ದಾರೆ. ಹಾಗೆ ಕಡಿಮೆ ಮತ್ತು ಮಧ್ಯಮ ಮಳೆ ಇರುವಂತಹ ಒಂದು ಜಾಗಗಳಲ್ಲಿ ಕೂಡ ಇದನ್ನ ನಾವು ಬೆಳಿಬಹುದು. ನಂತರ ಸಸ್ಯಾಭಿವೃದ್ಧಿ ವಿಧಾನ. ನಿಂಬೆ ಹುಲ್ಲನ್ನ ನಾವು ಒಂದು ಬೀಜ ಹಾಗೆ ಸ್ಲಿಪ್ ಅಂತ ಹೇಳ್ತೀವಿ. ಇದರ ಮೂಲಕ ಸಸ್ಯಾಭಿವೃದ್ಧಿ ಮಾಡ್ಬೋದು. ಸ್ಲಿಪ್ಗಳು ಅಂತ ಅಂದ್ರೆ ಇವಾಗ ತಾಯಿ ಸಸ್ಯದಿಂದ ಬುಡದಲ್ಲಿ ಬರುವಂತಹ ಮರಿ ಸಸ್ಯಗಳು, ಪುಟಾಣಿ ಪುಟಾಣಿ ಮರಿ ಸಸ್ಯಗಳಿರ್ತಾವಲ್ಲ, ಅವನ್ನ ನಾವು ಅದರಿಂದ ಬೇರ್ಪಡಿಸಿ ಅದನ್ನ ಸ್ಲಿಪ್ ಅಂತ ಹೇಳ್ತೀವಿ. ಅದನ್ನ ನಾವು ಸಸ್ಯಾಭಿವೃದ್ಧಿ ಮಾಡಕ್ಕೆ ಉಪಯೋಗಿಸ್ಬೋದು. ಅದಲ್ಲದೆ ನಮಗೆ ಪ್ರತಿ ಹೆಕ್ಟರಿಗೆ ನಾವು ಬೀಜಗಳನ್ನ ಉಪಯೋಗಿಸಾದ್ರೆ ಸುಮಾರು 2.5 ಕೆಜಿ ಅಷ್ಟು ತಾಜಾ ಬೀಜಗಳು ಬೇಕಾಗತ್ತೆ. ಆದ್ರೆ ಅದೇ ಸ್ಲಿಪ್ಗಳನ್ನ ಉಪಯೋಗಿಸ್ಬೇಕಾದ್ರೆ ಸುಮಾರು 55,000 ಅಷ್ಟು ಸ್ಲಿಪ್ಗಳು ಬೇಕಾಗತ್ತೆ. ನಾವು ನವೆಂಬರ್ ಮತ್ತೆ ಡಿಸೆಂಬರ್ನಲ್ಲಿ ಇದರಲ್ಲಿ ಈ ಗಿಡಗಳಲ್ಲಿ ಅಥವಾ ಈ ಸಸ್ಯಗಳಲ್ಲಿ ಹೂ ಬರ್ತವೆ. ಆ ಹೂ ಏನಾಗುತ್ತೆ ಅಂತಂದ್ರೆ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಕಾಯಿ ಅಥವಾ ಕಾಯಿಗಳಿಂದ ಏನು ಬೀಜಗಳನ್ನ ತಯಾರು ಮಾಡ್ತವೆ. ಹೀಗೆ ನಾವು ಬೀಜಕ್ಕಾಗಿ ತೆಗೆದುಕೊಳ್ಳುವಂತ ಸಸ್ಯ ಇದೆಯಲ್ಲ, ಅದು ಆರೋಗ್ಯಕರವಾಗಿರ್ಬೇಕು. ಆ ರೀತಿ ಇರುವಂತಹ ಸಸ್ಯಗಳಿಂದ ನಾವು ಬೀಜಗಳನ್ನ ತೆಗೆದುಕೊಂಡು ಅದರ ಬೀಜದೇನು ಹೂವಿನ ಮುಂದೆ ಇರುತ್ತಲ್ವ, ಆ ಪೂರ್ತಿ ಸಂಪೂರ್ಣ ಹೂವನ್ನ ತೆಗೆದುಕೊಂಡು ಏನ್ ಮಾಡ್ತೀವಿ, ಅದನ್ನ ನೀಟಾಗಿ ಒಣಗಿಸಿ ಅದರಿಂದ ನಾವು ಬೀಜವನ್ನ ತಗೊಂಡು ಈ ರೀತಿ ತೆಗೆದುಕೊಂಡಂತ ಬೀಜಗಳನ್ನ ಫ್ರೆಶ್ ಆಗಿ ಪ್ರತಿ ವರ್ಷ ನಾವು ಹೊಸದಾಗಿ ಬೀಜಗಳನ್ನ ಖರೀದಿ ಮಾಡಿ ತಗೊಂಡ್ರೆ ಉತ್ತಮ. ಅಥವಾ ರೈತರೇ ನೀವು ಸ್ವಂತವಾಗಿ ಯಾವ್ದಾದ್ರು ಒಂದಷ್ಟು ಗಿಡಗಳನ್ನ ಚೆನ್ನಾಗಿರುವಂತಹ ಗಿಡಗಳಿಂದ ನಾವು ಬೀಜಗಳನ್ನ ಕೂಡ ಮಾಡ್ಕೋಬಹುದು. ನಂತರ ಇದನ್ನ ಏನ್ ಮಾಡ್ತೀವಿ ಅಂದ್ರೆ 60 ಸೆಂಟಿಮೀಟರ್ ಅಂದ್ರೆ ಒಂದು ಸಸ್ಯದಿಂದ ಇನ್ನೊಂದು ಸಸ್ಯಕ್ಕೆ 60 ಸೆಂಟಿಮೀಟರ್ನಷ್ಟು ಅಂತರವನ್ನ ನೀಡಿ, ಹಾಗೆ ಒಂದು ಲೈನಿಂದ ಇನ್ನೊಂದು ಲೈನ್ಗೆ ಸುಮಾರು 80 ಸೆಂಟಿಮೀಟರ್ ಅಷ್ಟು ಅಂತರವನ್ನ ನೀಡಿ ನಾವು ಇದನ್ನ ಬಿತ್ತನೆ ಮಾಡ್ಬೋದು ಅಥವಾ ನಾಟಿ ಮಾಡಕ್ಕೆ ಹೋಗ್ಬೋದು. ಇವಾಗ ಉದಾಹರಣೆಗೆ ನಾವು ಬೀಜಗಳನ್ನ ಉಪಯೋಗಿಸಿ ಸಸ್ಯಾಭಿವೃದ್ಧಿ ಮಾಡ್ತಾ ಇದೀವಿ ಅಂತಂದ್ರೆ ಈ ಬೀಜಗಳನ್ನ ಮೊದಲನೇದಾಗಿ ಏನ್ ಮಾಡ್ಬೇಕು, ನಾವು ಬೆಡ್ಗಳ ಮೇಲೆ ಒಂದು 15 ಸೆಂಟಿಮೀಟರ್ ಎತ್ತರ ಇರುವಂತಹ ಬೆಡ್ಗಳನ್ನ ತಯಾರಿ ಮಾಡ್ಬೇಕು. ಮಣ್ಣಿನ ಬೆಡ್ಗಳನ್ನ ತಯಾರಿ ಮಾಡಿ ಅದರಲ್ಲಿ ಈ ಬೀಜಗಳನ್ನ ನಾವು ನೀಟಾಗಿ ಉದುರಿಸ್ಬೇಕು. ಉದುರಿಸಿದ ನಂತರ ಏನ್ ಮಾಡ್ತೀವಿ, ಅದನ್ನ ಮರಳಿನಿಂದ ನೀಟಾಗಿ ಮುಚ್ಚಿ ಲೈಟಾಗಿ ಮುಚ್ಚಿಬಿಟ್ಟು ನಂತರ ಏನ್ ಮಾಡ್ತೀವಿ, ಇದೊಂದು ಸುಮಾರು 40 ದಿನದಲ್ಲಿ ಏನಾಗುತ್ತೆ, 7-8 ದಿನಗಳಲ್ಲಿ ಬೀಜ ಎಲ್ಲ ಮೊಳಕೆ ಒಡೆಯಕ್ ಪ್ರಾರಂಭ ಆಗತ್ತೆ. ಹಾಗೆ 45ರಿಂದ 60 ದಿನ ಆದ್ಮೇಲೆ ಆ ಸಸಿಗಳನ್ನ ನಾವು ಅವು ನಾಟಿಗೆ ತಯಾರಾಗ್ತವೆ. ಅಂತಹ ಆ ರೀತಿಯಂತಹ ಸಸ್ಯಗಳನ್ನ ನಾವೇನ್ ಮಾಡ್ತೀವಿ, ನಾಟಿ ಮಾಡಕ್ಕೆ ಉಪಯೋಗಿಸ್ತೀವಿ. ಅಂದ್ರೆ ಇವಾಗ ಉದಾಹರಣೆಗೆ ನಾವು ಈ ಸ್ಲಿಪ್ಗಳು ಅಂತ ಹೇಳಿದ್ವಲ್ಲ, ತಾಯಿ ಸಸ್ಯದಿಂದ ಬೇರ್ಪಡಿಸಿದಂತ ಮರಿ ಸಸ್ಯಗಳನ್ನ ಕೂಡ ಉಪಯೋಗಿಸ್ಬೋದು. ಈ ಮರಿ ಸಸ್ಯಗಳನ್ನ 40 ಬೈ 40 ಸೆಂಟಿಮೀಟರ್ ಅಂತರಗಳನ್ನ ನೀಡಿ ಅಥವಾ 40 ಬೈ 30 ಇಡ್ಬೋದು, 40 ಬೈ 60 ಸೆಂಟಿಮೀಟರ್ ಈ ರೀತಿ ವಿವಿಧವಾದಂತಹ ಅಂತರಗಳಲ್ಲಿ ಇದನ್ನ ಏನು ಸಂಶೋಧನೆಗಳನ್ನ ಕೈಗೊಂಡಿದ್ದಾರೆ. ಹಾಗಾಗಿ ನಾವು ಈ ಎಲ್ಲ ಅಂತರಗಳನ್ನ ಕೂಡ ಬಳಸ್ಬೋದು. ಈ ರೀತಿ ಬೇರೆ ಬೇರೆ ಅಂತರಗಳನ್ನ ಇಟ್ಟು ನಾವು ಸಸ್ಯಗಳನ್ನ ನಾಟಿ ಮಾಡ್ಬೋದು. ಪ್ರತಿ ಗುಣಿಗೆ 1 ಅಥವಾ 2 ಸ್ಲಿಪ್ಗಳನ್ನ ಏನ್ ಮಾಡ್ತೀವಿ, ಒಂದು 6ರಿಂದ 7 ಸೆಂಟಿಮೀಟರ್ ಅಂತರದಲ್ಲಿ ನಾಟಿ ಮಾಡೋದು ಒಳ್ಳೇದು. ನಂತರ 7ರಿಂದ 10 ದಿನಕ್ಕೆ ನೀರಾವರಿ ಕೊಡೋದು ನಡೆಯುತ್ತೆ. ನಂತರ ಗೊಬ್ಬರ ಮತ್ತು ಪೋಷಕಾಂಶಗಳನ್ನ ಹೇಗೆ ನಿರ್ವಹಣೆ ಮಾಡ್ಬೇಕು? ನಾವು ಭೂಮಿಯನ್ನ ತಯಾರಿಸಬೇಕಾದ್ರೆ ಏನ್ ಮಾಡ್ಬೇಕು ಅಂದ್ರೆ ಪ್ರತಿ ಹೆಕ್ಟರ್ಗೆ ಸುಮಾರು 20 ಟನ್ನಷ್ಟು ಕೊಟ್ಟಿಗೆ ಗೊಬ್ಬರವನ್ನ ಏನ್ ಮಾಡ್ಬೇಕು, ಮಣ್ಣೊಂದಿಗೆ ನೀಟಾಗಿ ಬೆರೆಸಬೇಕು. ಅದನ್ನ ಬಿಟ್ಟು ಇನ್ನು 30 ಕೆಜಿಯಷ್ಟು ಸಾರಜನಕ, 30 ಕೆಜಿ ರಂಜಕ ಮತ್ತೆ 30 ಕೆಜಿ ಪೊಟ್ಯಾಶ್ ಇರುತ್ತಲ್ಲ, ಅದನ್ನ ಭೂಮಿಯನ್ನ ತಯಾರಿಕೆ ಮಾಡ್ಬೇಕಾದ್ರೆ ಮಣ್ಣೊಂದಿಗೆ ನೀಟಾಗಿ ಬೆರೆಸಬೇಕು. ನಂತರ ಉಳಿದಂತಹ ಒಂದು 60 ಮತ್ತು 90 ಕೆಜಿಯಷ್ಟು ಸಾರಜನಕ ಇರುತ್ತೆ ಅಲ್ಲ, ಅದನ್ನ 3ರಿಂದ 4 ವಿಭಜಿತ ಪ್ರಮಾಣದಲ್ಲಿ 30 ದಿನಗಳ ಅಂತರದಲ್ಲಿ ಸಸ್ಯಗಳಿಗೆ ನೀಡ್ತಾ ಹೋದ್ರೆ ಏನೋ ಅದರಲ್ಲಿ ಪೋಷಕಾಂಶ ಚೆನ್ನಾಗಿ ತಗೊಳತ್ತೆ, ಮತ್ತೆ ಪೋಷಕಾಂಶಗಳು ಕೊಡುವಂತ ಏನು ಗೊಬ್ಬರಗಳು ಕೂಡ ಹೆಚ್ಚಾಗಿ ವೇಸ್ಟ್ ಆಗೋದಿಲ್ಲ. ವರ್ಷಕ್ಕೆ ನಾವು ಒಂದು 2ರಿಂದ 3 ಬಾರಿ ಕಳೆಗಳನ್ನ ಕಿತ್ತು ಭೂಮಿಯನ್ನು ಚೆನ್ನಾಗಿ ಇಟ್ರೆ ಉತ್ತಮ. ಆದ್ರೆ ಮಲ್ಚ್ ಉಪಯೋಗಿಸೋದ್ರಿಂದ ಏನು ಅಂದ್ರೆ ನಾವು ಏನು ಈ ಕಳೆಯನ್ನ ಸುಲಭವಾಗಿ ನಿಯಂತ್ರಣ ಮಾಡ್ಬೋದು.
ನಂತರ ಕೊನೆಯದಾಗಿ ಕೊಯ್ಲು ಮತ್ತೆ ಇಳುವರಿ. ನಾವು ನಾಟಿ ಮಾಡಿದ ಸುಮಾರು 4ರಿಂದ 6 ತಿಂಗಳಲ್ಲಿ ಮೊದಲನೇ ಕೊಯ್ಲು ಮಾಡ್ಬೋದು. ಇದರಲ್ಲಿ ನಾವು ಎಲೆಗಳನ್ನ ಕೊಯ್ಲು ಮಾಡ್ತೀವಿ. 60ರಿಂದ 70 ದಿನ ಅಂತರ ಬಿಟ್ಬಿಟ್ಟು ನೆಕ್ಸ್ಟ್ ನಂತರದ ಏನು ಕೊಯ್ಲು ಮಾಡ್ಬೋದು. ಹಾಗೆ ಈ ಒಂದು ಸಲ ನಾವು ನಾಟಿ ಮಾಡ್ತೀವಿ ಅನ್ಕೊಳ್ಳಿ, ಅದು ನಮಗೆ ಸುಮಾರು 3ರಿಂದ 4 ವರ್ಷದ ತನಕ ಏನು ಇಳುವರಿಯನ್ನ ಕೊಡುತ್ತೆ. ಮೊದಲನೇ ವರ್ಷದಲ್ಲಿ ಬರುವಂತಹ ತೈಲದ ಇಳುವರಿ ಸ್ವಲ್ಪ ಕಡಿಮೆ ಇರುತ್ತೆ. ಆದ್ರೆ ಎರಡನೇ ವರ್ಷ, ಮೂರನೇ ವರ್ಷ ಅನ್ನುವಾಗ ಅದು ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆ 3 ವರ್ಷ ಅಥವಾ 3.5 ವರ್ಷದ ನಂತರ ಏನಾಗುತ್ತೆ, ಏನು ಈ ಸಸ್ಯದಿಂದ ನಾವು ತೆಗೆಯುವಂತಹ ತೈಲದ ಇಳುವರಿ ಕಡಿಮೆ ಆಗುತ್ತಾ ಹೋಗುತ್ತೆ. 4ರಿಂದ 6 ಬಾರಿ ಹುಲ್ಲನ್ನ ಕಟಾವು ಮಾಡ್ಬೋದು. ಪ್ರತಿ ಹೆಕ್ಟೇರ್ಗೆ ಸುಮಾರು ನಮಗೆ 25ರಿಂದ 30 ಟನ್ ತಾಜಾ ಗಿಡಮೂಲಿಕೆಯನ್ನ ಕೊಯ್ಲು ಮಾಡಬಹುದು. ಹಾಗೆ ಈ 25-30 ಟನ್ನಿಂದ ನಮಗೆ 80 ಕೆಜಿಯಷ್ಟು ತೈಲವನ್ನ ನೀಡುತ್ತದೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಬರುವಂತಹ ಹೊಸ ತಳಿಗಳು ಸುಮಾರು 100ರಿಂದ 150 ಕೆಜಿಯಷ್ಟು ತೈಲ ಇಳುವರಿಯನ್ನು ನೀಡುತ್ತದೆ ಅಂತ ಹೇಳಿದ್ದಾರೆ. ಅಲ್ಲದೆ ಈ ಪ್ರತಿ ತಾಜಾ ಗಿಡಮೂಲಿಕೆ ಇರುತ್ತಲ್ಲ, ಅದರಲ್ಲಿ 0.3% ಅಷ್ಟು ತೈಲವನ್ನ ಹೊಂದಿರುತ್ತೆ. ಇದಿಷ್ಟು ನಿಂಬೆ ಹುಲ್ಲು ಅಂತ ಕರೆಯಲಾಗುವಂತಹ Lemon grass, ಇದರ ಉತ್ಪಾದನೆ ತಂತ್ರಜ್ಞಾನದ ಕುರಿತು ಮಾಹಿತಿ. ಧನ್ಯವಾದಗಳು.